ನೋಡ್ರಿ ಇಲ್ಲಿ ಸೋನು 20 ಮೀಟರ್ ಪರ್ ಸೆಕೆಂಡ್ ವೇಗದಾಗ ಹೊಕ್ಕಾಳ ಅಂದ್ರೆ ಸ್ಪೀಡ್ ಎಷ್ಟು ಕೊಟ್ಟಾರ ಇಲ್ಲಿ? ಸ್ಪೀಡ್ 20 ಮೀಟರ್ ಪರ್ ಸೆಕೆಂಡ್ ಐತಿ. ಇದನ್ನ ಕಿಲೋಮೀಟರ್ ಪರ್ ಅವರ್ ಕನ್ವರ್ಟ್ ಮಾಡ್ಕೋಬೇಕಂದ್ರೆ 20 ಇಂಟು 18 ಬೈ 5 ಮಾಡ್ಬೇಕು. ಐದು ನಾಲ್ಕು 20 ಅಂದ್ರೆ 72 ಕಿಲೋಮೀಟರ್ ಪರ್ ಅವರ್ ಆಕತಿ. ಇಲ್ಲಿ ಡಿಸ್ಟೆನ್ಸ್ ಎಷ್ಟು ಕೊಟ್ಟಾರ್ರಿ? ಇಲ್ಲಿ ಡಿಸ್ಟೆನ್ಸ್ 936 ಕಿಲೋಮೀಟರ್ ಕೊಟ್ಟಾರ. ಅವನಿಗೆ ಟೈಮ್ ಎಷ್ಟು ಬೇಕಂತ ಕೇಳ್ರಿ. ಇಲ್ಲಿ distance is equal to speed into time ಆಕತಿ. Distance 930, speed 72 kilometre per hour, time T is equal to 936 upon 72. Time ಎಷ್ಟಾಗತ್ತೆ ರೀ ಇಲ್ಲಿ? 13 ಅವರ್ ಬರ್ತೈತಿ. ಅಂದ್ರೆ ಆಪ್ಷನ್ ಎಷ್ಟೈತ್ರಿ ಇಲ್ಲಿ? ಸಿ ಕರೆಕ್ಟ್ ಆಕತಿ. ನೋಡ್ರಿ, ಒಂದು ಶಂಕುವಿನ ಎತ್ತರ ಕೊಟ್ರ ಅಂದ್ರ ಶಂಕು ಯಾವ ಟೈಪ್ ಇರ್ತೈತ್ರಿ? ಈ ಟೈಪ್ ಇರ್ತೈತಿ. ಎತ್ತರ ಎಷ್ಟೈತ್ರಿ ಇಲ್ಲಿ? 16 ಸೆಂಟಿಮೀಟರ್ ಹೈಟ್ 16 ಸೆಂಟಿಮೀಟರ್ ಕೊಟ್ರ. ಮತ್ತ ಅದ್ರದ್ದು ರೇಡಿಯಸ್ ಎಷ್ಟು ಕೊಟ್ಟಾರ್ರಿ? 30 ಸೆಂಟಿಮೀಟರ್ ಕೊಟ್ಟಾರ. ಹೈಟ್ ಕಂಡು ಹಿಡಿಬೇಕ್ರಿ ನಾವು. ಹೈಟ್ ನೋಡ್ರಿ, 16 ಸ್ಕ್ವೇರ್ ಪ್ಲಸ್ 30 ಸ್ಕ್ವೇರ್ is equal to ಇದು ಲೆಂತ್. ಏನ್ ಕಂಡು ಹಿಡಿಬೇಕ್ರಿ ನಾವಿಲ್ಲಿ? ಹೈಟ್ ಕೊಟ್ರ, ಆರ್ ಕೊಟ್ರ, ಎಲ್ ಕಂಡು ಹಿಡಿಬೇಕ್ರಿ ಇಲ್ಲಿ. ಲ್ಯಾಟ್ರಲ್ ಹೈಟ್ ಅಂತಂದು 16 ಸ್ಕ್ವೇರ್ 256 ಪ್ಲಸ್ 300 ಸ್ಕ್ವೇರ್ 900, 1156 ಆಕತ್ರಿ ಇದು. ಇದು ಎಷ್ಟು ಎಲ್ ಎಷ್ಟು ಬರ್ತರಿ ಇಲ್ಲಿ? 34 ಬರ್ತೈತಿ. ನಮಗ ಎದ್ರ ಕರ್ವ್ ಸರ್ಫೇಸ್ ಏರಿಯಾದ ಬಣ್ಣ ಹಚ್ಚಕ್ಕೆ ಎಷ್ಟು ಅಂತಂದು ಕೇಳಿರಿ ಇಲ್ಲಿ. ಕರ್ವ್ ಸರ್ಫೇಸ್ ಫಾರ್ಮುಲಾ ರೀ ಪೈ ಆರ್ ಎಲ್ ಆಕತಿ. 22 ಬೈ 7, ಆರ್ 30 ಕೊಟ್ರ ಎಲ್ ಎಷ್ಟು ಬಂದೈತ್ರಿ ಇಲ್ಲಿ? 34 ಬಂದೈತಿ. ಎಷ್ಟು ಬರ್ತ್ರಿ ಇದು ವ್ಯಾಲ್ಯೂ? 3205.7 ಅಂತಂದು ಇದು ಟೋಟಲ್ ಸರ್ಫೇಸ್ ಏರಿಯಾ ಬರುತ್ತೆ. ಅಂದ್ರೆ ಇಲ್ಲಿ ಒಂದು ಸೆಂಟಿಮೀಟರ್ ಸ್ಕ್ವೇರ್ಗೆ 14 ರೂಪಾಯಿ ಐತಿ. ಇಲ್ಲಿ ಟೋಟಲ್ 3205.7 ಸೆಂಟಿಮೀಟರ್ ಸ್ಕ್ವೇರ್ ಬರ್ತೈತಿ. ಟೋಟಲ್ ರೊಕ್ಕ ಇಲ್ಲಿ ಟೋಟಲ್ ಕಾಸ್ಟ್ 3205.7 ಇಂಟು 14 ಮಾಡ್ಬೇಕಾಕತಿ. ಎಷ್ಟಾಗತ್ರಿ ಇಲ್ಲಿ? 44,880 ರೂಪಾಯಿ ಆಕತಿ. ಅಂದ್ರೆ ಆಪ್ಷನ್ ಎ ಕರೆಕ್ಟ್ ಆಕತಿ ಇಲ್ಲಿ. ಇಲ್ಲಿ 22 ಸ್ಟೂಡೆಂಟಿಂದ ಸರಾಸರಿ ವೇಟ್ ಎಷ್ಟಾಗತ್ರಿ ಇಲ್ಲಿ? 31 ಐತಿ. ಅಂದ್ರೆ 22 ಇಂಟು 31 ಮಾಡಿದ್ರೆ ಎಷ್ಟು ಬರ್ತೀವಿ ಇವ್ರದ್ದು ಟೋಟಲ್ ವೇಟ್? 682 ಕೆಜಿ ಬರುತ್ತೆ. ಟೀಚರ್ಗಳನ್ನ ಸೇರಿಸಿದ್ರೆ 23 ಮಂದಿ ಟೋಟಲ್ ಮಂದಿ ಅಕ್ಕಾರ. ಸರಾಸರಿ ವೇಟ್ 32 ಆಕತಿ. ಅಂದ್ರೆ 32 ಇಂಟು 23 ಮಾಡಿದ್ರೆ ಟೋಟಲ್ ವೇಟ್ ಎಷ್ಟಾಕತಿ? 736 ಕೆಜಿ ಆಕತಿ. ನಮ್ಗೆ ಟೀಚರ್ದು ಎಷ್ಟು ವೇಟ್ ಅಂತಂದು ಕೇಳ್ಯಾರ ಇಲ್ಲಿ. ಇಲ್ಲಿ 23 ಮಂದಿ ಅಂದ್ರೆ 22 ಸ್ಟೂಡೆಂಟ್ ಪ್ಲಸ್ ಒಬ್ಬರು ಟೀಚರ್ ಇರ್ತಾರ. ಇಲ್ಲಿ ಬರೀ 22 ಸ್ಟೂಡೆಂಟ್ ಅಂದ್ರೆ ಇದನ್ನ ಇದನ್ನ ಮೈನಸ್ ಮಾಡಿದ್ರೆ ಟೀಚರ್ದು ಅಷ್ಟೇ ಬರ್ತೈತಿ. ಅಂದ್ರೆ 736 ಮೈನಸ್ 682 ಮಾಡಿದ್ರೆ ಎಷ್ಟು ಬರ್ತ್ರಿ? 54 ಕೆಜಿ ಟೀಚರ್ದು ಆಕತಿ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆಕತಿ ಇಲ್ಲಿ. ಚಾನಲ್ ಸಬ್ಸ್ಕ್ರೈಬ್ ಇಲ್ಕಂದ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡ್ರಿ, ಹಂಗ ಶೇರ್ ಮಾಡ್ರಿ. ನೋಡ್ರಿ, ಇಲ್ಲಿ ಎರಡು ವಸ್ತುಗಳ ಬೆಲೆ ಕ್ರಮವಾಗಿ 3:2 ಐತಿ ಅಂತಂದ್ರೆ ಕೊಟ್ಟಾರ. ಇಲ್ಲಿ ನಾವು 3:2 ಬದ್ಲಿ 30:23 ಅಂದ್ರೆ ಎರಡಕ್ಕೊಂದು ಜೀರೋ ಎರಡು ಮಾಡಿವಿ. ಮೊದಲ ವಸ್ತುವಿನ ಬೆಲೆ 40% ಜಾಸ್ತಿ ಮಾಡ್ತಾರೆ ಅಂದ್ರೆ ಪ್ಲಸ್ 40% ಮಾಡಿದ್ರೆ ಎಷ್ಟಾಗತ್ರಿ ಇಲ್ಲಿ? ಅಂದ್ರೆ 12 ಜಾಸ್ತಿ ಆಕತಿ ಇಲ್ಲಿ. ಅಂದ್ರೆ 30 ಇಂಟು 40 ಅಪಾನ್ 100 ಮಾಡಿದ್ರೆ ಎಷ್ಟು ಜಾಸ್ತಿ ಐತಿ ಇಲ್ಲಿ? 12 ಬರುತ್ತೆ. ಪ್ಲಸ್ 12 ಮಾಡಿದ್ರೆ ಎಷ್ಟಾಗತ್ರಿ ಇದು?
42 ಆಕತಿ. ಇದು ಪ್ಲಸ್ ಎಕ್ಸ್ ಪರ್ಸೆಂಟ್ ಕಮ್ಮಿ ಆಗತ್ತೆ ರೀ. ಇದು ಮೈನಸ್ ಮಾಡಿದ್ರೆ ಇದ್ರ ರೇಷಿಯೋ ಎಷ್ಟು ಬರುತ್ತೆ ಇಲ್ಲಿ? ಇದ್ರ 42 ರೇಷಿಯೋ ಇಲ್ಲಿ ಎಕ್ಸ್ ಅಂತಂದಿರ್ಲಿ, ರೇಷಿಯೋ ಎಷ್ಟಾಗತ್ತೆ ರೀ? ಇದು 7:3 ಆಗಿರ್ತೈತಿ. ಇಲ್ಲಿ ಏಳರ ವ್ಯಾಲ್ಯೂ ಎಷ್ಟಾತ್ರಿ? 42 ಅಂದ್ರೆ ಏಳು ಆರ್ಲೆ 42 ಆಕತಿ. ಇಲ್ಲಿ ಮೂರ್ ಆರ್ಲೆ 18 ಆಕತಿ. ಅಂದ್ರೆ ಇಲ್ಲಿ ಬಂದ್ ವ್ಯಾಲ್ಯೂ ಮೈನಸ್ ಎಕ್ಸ್ ಎಷ್ಟು ಪರ್ಸೆಂಟೇಜ್ ಕಮ್ಮಿ ಮಾಡ್ಯಾರ ಅಂದ್ರೆ ಕೇಳ್ಯಾರ. ಇಲ್ಲಿ 18 ಆಗೈತಿ. ಇಲ್ಲಿ ಎಷ್ಟು ಕಮ್ಮಿ ಆತ್ರಿ? ಇಲ್ಲಿ 2 ಕಮ್ಮಿ ಆಯ್ತು. 2 ಅಪಾನ್ 20 ಇಂಟು 100 ಮಾಡಿದ್ರೆ ಎಷ್ಟು ರೀ? 10% ಕಮ್ಮಿ ಆಕತಿ. ಅಂದ್ರೆ ಇಲ್ಲಿ ಎಕ್ಸ್ ವ್ಯಾಲ್ಯೂ 10% ಆಕತಿ. ಅಂದ್ರೆ ಆಪ್ಷನ್ ಎ ಕರೆಕ್ಟ್ ಆಗತಿ. ಒಂದ್ ಚೀಲದ ₹120 ಐತೆ ಅಂತ ಕೊಟ್ರ 1 ರೂಪಾಯಿ 2 ರೂಪಾಯಿ ನಾಣ್ಯಗಳು ನೋಡ್ರಿ. 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ. ಅವಕ್ಕೂರ್ದ ರೇಷಿಯೋ ರೀ ಎಷ್ಟು ಕೊಟ್ಟಾರ? ಎಂಟು ಎಕ್ಸ್ ಎಕ್ಸ್ ಐದು ಎಕ್ಸ್ ಆಗತ್ತೆ. ಇವೆರಡು ಮಲ್ಟಿಪ್ಲೈ ಮಾಡೋಣ್ರಿ. ಎಂಟು ಎಕ್ಸ್ ಇಲ್ಲಿ ಟೂ ಎಕ್ಸ್ ಇಲ್ಲಿ 25 ಎಕ್ಸ್ ಆಕತಿ. ಇವು ಮೂರು ಸಮ್ ಮಾಡಿದ್ರೆ ಎಷ್ಟು ಆಕತ್ರಿ? ಇದು 35 ಎಕ್ಸ್ ಆಕತಿ. ಇದರದ್ದು ಟೋಟಲ್ ವ್ಯಾಲ್ಯೂ ಕೊಟ್ಟರೆ ₹420 ಅಂತಂದು 420 ಆಕತಿ. ಎಕ್ಸ್ ವ್ಯಾಲ್ಯೂ ಎಷ್ಟು ಬರ್ತರಿ ಇಲ್ಲಿ? 12 ಬರುತ್ತಾ. ನಮ್ಗೆ 5 ರೂಪಾಯಿ ನಾಣ್ಯಗಳ ಸಂಖ್ಯೆ ಎಷ್ಟು ಅಂತಂದು ಕೇಳ್ಯಾರ. ಇಲ್ಲಿ ಎಷ್ಟು ಐತ್ರಿ? ಇಲ್ಲಿ ಅದರ ರೇಷಿಯೋ ಫೈವ್ ಎಕ್ಸ್ ಐತಿ. ಫೈವ್ ಇಂಟು 12 ಮಾಡಿದ್ರೆ ಎಷ್ಟು ಆಗತ್ರಿ? ಇಲ್ಲಿ 60 ಆಕತಿ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ, ಪಿ ಕ್ಯೂಗಿಂತ 40% ಕಡಿಮೆ ಐತಿ ಅಂತ ಕೊಟ್ಟಾರ. ಇಲ್ಲಿ ಪಿ ಕ್ಯೂಗಿಂತ 40% ಅಂದ್ರೆ ಕ್ಯೂ 100 ಇದ್ದ ಪಿ 60 ಇರ್ತೈತಿ. ಪಿ ಕ್ಯೂ ಪಿಗಿಂತ ಎಷ್ಟು ಶೇಕಡ ಹೆಚ್ಚು ಅಂತ ಕೇಳ್ಯಾರ. ಎಷ್ಟು ಜಾಸ್ತಿ ಐತ್ರಿ ಇಲ್ಲಿ? 40 ಅಪಾನ್ 60 ಇಂಟು 100 ಮಾಡಿದ್ರೆ ಎಷ್ಟು ಆಗತ್ರಿ ಇಲ್ಲಿ? 66.66% ಬರ್ತದೆ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ, ಇಲ್ಲಿ ರಾಜ ತನ್ನ ಕಚೇರಿಗೆ 25 ಕಿಲೋಮೀಟರ್ ವೇಗದಲ್ಲಿ ಹೊಕ್ಕನ ಅಂತಂದು ಕೊಟ್ರ ಅಂದ್ರೆ ಎಕ್ಸ್ ಅಪಾನ್ 25 ಕಿಲೋಮೀಟರ್ ಪರ್ ಅವರ್ ಆಗುತ್ತೆ. ಪ್ಲಸ್ ಮತ್ತೆ 20 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಮನೆಗೆ ವಾಪಸ್ ಬರ್ತಾನ ಅಂತಂದು ಕೊಟ್ರೆ ಎಕ್ಸ್ ಅಪಾನ್ 20 ಕಿಲೋಮೀಟರ್ ಅವರ್. ಅವ್ನ ಟೋಟಲ್ ಟೈಮ್ 9 ತಾಸು ಅಂದ್ರೆ 9 ತಾಸು ಆಗತಿ. ಅಂದ್ರೆ ಇವು 25 ಮತ್ತು 20ರದ LCM 100 ಅಂತ ತೊಗೊಂಡು ಇಲ್ಲಿ 25 ನಾಲ್ಕಲೆ 100 ಆಕತಿ. ಅಂದ್ರೆ ಫೋರ್ ಎಕ್ಸ್ ಇಪ್ಪತ್ತೈದಲೆ 100 ಆಕತಿ. ಅಂದ್ರೆ ಫೈವ್ ಎಕ್ಸ್ ಆಕತಿ is equal to 9 ಆಕತಿ. ನೈನ್ ಎಕ್ಸ್ is equal to ಎಷ್ಟಾತ್ರಿ? 900. X is equal to 100 ಬಂತಂದ್ರೆ ಎಕ್ಸ್ ವ್ಯಾಲ್ಯೂ 100 ಬಂತಂದ್ರೆ ಡಿಸ್ಟೆನ್ಸ್ ವ್ಯಾಲ್ಯೂ 100 ಬಂತಂದ್ರೆ ಇಲ್ಲಿ ಆಪ್ಷನ್ ಸಿ ಕರೆಕ್ಟ್ ಆಕತಿ. ಇಲ್ಲಿ ಒಂದು ವಸ್ತುವಿಗೆ 15% ಡಿಸ್ಕೌಂಟ್ ಕೊಟ್ರೆ 15% ಇದನ್ನ ಎಷ್ಟಾಗತ್ರಿ ಇಲ್ಲಿ? ಮೂರು ಅಪಾನ್ 20 ಆಗತಿ. ಅಂದ್ರೆ 3 ಡಿಸ್ಕೌಂಟ್ ಕೊಟ್ಟಾರೆ ಅಂದ್ರೆ ಇಪ್ಪತ್ತರ ಮೂರು ಹೋದ್ರೆ ಎಷ್ಟಾಗತ್ರಿ? ಹದಿನೇಳು ಅಪಾನ್ 20 ಆಗತಿ. ಇಲ್ಲಿ ಹದಿನೇಳರ ವ್ಯಾಲ್ಯೂ ಕೊಟ್ಟಾರೆ 4777 ಅಂತಂದು ಹದಿನೇಳು ಎರಡ್ನೂರ ಎಂಬತ್ತೊಂದ್ಲಿ 4771 ಆಗತಿ. ಇದು ಇಪ್ಪತ್ತರ ವ್ಯಾಲ್ಯೂ ಎಷ್ಟಾಗತ್ರಿ ಇಲ್ಲಿ? 5620 ಆಕತಿ. ಅಂದ್ರೆ ಮಲ್ಟಿಪ್ಲೈ ಬೈ 281 ಮಾಡ್ಬೇಕು 20ಕ್ಕೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕತಿ. ಪುಸ್ತಕನ 225 ಖರೀದಿ ಮಾಡ್ತಾನಂತ ಕೊಟ್ರೆ ಕಾಸ್ಟ್ ಪ್ರೈಸ್ ಎಷ್ಟು ರೀ ಇಲ್ಲಿ? 225 ಆಕತಿ. ಅದನ್ನ 162ಕ್ಕೆ ಮಾರಾಡ್ತಾನ. ಸೆಲ್ಲಿಂಗ್ ಪ್ರೈಸ್ ಎಷ್ಟು ಆಕತಿ? 162. 7 ಪುಸ್ತಕಗಳು ಮಾರಿದ್ರೆ ಅವ್ನಿಗೆ ಎಷ್ಟು ನಷ್ಟ ಆಕತಿ ಅಂತ ಕೇಳ್ಯಾರ ಇಲ್ಲಿ. 7 ಪುಸ್ತಕದ ಕಾಸ್ಟ್ ಪ್ರೈಸ್ ಎಷ್ಟು ಆಕತ್ರಿ ಇಲ್ಲಿ? ಇಂಟು 7 ಮಾಡಿದ್ರೆ 225 ಇಂಟು 7 ಮಾಡಿದ್ರೆ 1575 ರೂಪಾಯಿ ಆಕತಿ. ಅದ 7 ಪುಸ್ತಕದ ಸೆಲ್ಲಿಂಗ್ ಪ್ರೈಸ್ ಎಷ್ಟು ಆಕತ್ರಿ? 1134 ಆಕತಿ. ಇಲ್ಲಿ 1575 ಮೈನಸ್ 1 1134 ಮಾಡಿದ್ರೆ ಎಷ್ಟು ಆಕತ್ರಿ? 441 ಲಾಸ್ ಆಕತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ.
ವಿ ಎಷ್ಟು ಕೊಟ್ಟನ್ರಿ? 4:7 ಕೊಟ್ಟಾನ. You ratio V 4:7 ಕೊಟ್ಟಾನ. ವಿ ರೇಷಿಯೋ ಡಬ್ಲ್ಯೂ ಎಷ್ಟು ಕೊಟ್ಟನ್ರಿ? 9:7 ಕೊಟ್ಟಾನ. ಅಂದ್ರ ಇಲ್ಲಿ ಏಳರ ಮಗ್ ಇಲ್ಲಿ ಖಾಲಿ ಜಾಗ ಇದ್ ಮಗ್ಲ ನಂಬರ್ ಎಷ್ಟೈತ್ರಿ? ಇಲ್ಲಿ 7 ಐತಿ, ಅದನ್ನ ಬರ್ಕೋಬೇಕು. ಇಲ್ಲಿ ಸೈಡ್ ನಂಬರ್ ಯಾವ್ದೈತ್ರಿ? ಇದ್ರ ಮಗ್ಲ 9 ಐತಿ, ಅದನ್ನ ಇಲ್ಲಿ ಬರ್ಕೋಬೇಕು. ಒಂಬತ್ತು ನಾಲ್ಕಲೆ 36, ಏಳು ಒಂಬತ್ತಲೆ 63, ಏಳು ಏಳೆ 49. ಇಲ್ಲಿ you value ಎಷ್ಟು ಕೊಟ್ಟಾನ್ರಿ? 72. ಅಂದ್ರ 36 ಎರಡ್ಲೆ 72 ಆಕತಿ. ನಮಗ ಡಬ್ಲ್ಯೂ ವ್ಯಾಲ್ಯೂ ಕೇಳೋಣ. ಡಬ್ಲ್ಯೂ ವ್ಯಾಲ್ಯೂ 49 ಇಂಟು 2 ಮಾಡಿದ್ರೆ ಎಷ್ಟು ಬರ್ತರಿ? 98 ಬರ್ತದೆ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ ಇಲ್ಲಿ ಎ ಒಬ್ನ ಒಂದ್ ಕೆಲಸನ 6 ದಿನದಾಗ ಮಾಡ್ತಾನ ಕೊಟ್ರ ಎ 6 ದಿನ, ಅದ ಬಿ ಅದ ಕೆಲಸನ ಬಿ ಒಬ್ನ 8 ದಿನದಾಗ ಮಾಡ್ತಾನ. ಇವರಿಬ್ರು ಕೂಡಿ ಒಂದ್ ವರ್ಕ್ ಟೋಟಲ್ ವರ್ಕ್ ಎಷ್ಟಾಗತ್ರಿ? ಇಲ್ಲಿ 24 ಆಗತಿ. ಆರ್ ನಾಲ್ಕಲೆ ಎಂಟು ಮೂರ್ಲೆ ಆಕತಿ. ಎ ಮತ್ತು ಇಬ್ರು ಸೇರಿ ಆ ಕೆಲಸನ ಎಷ್ಟು ದಿನದಾಗ ಮಾಡ್ತಾರ ಅಂತ ಕೇಳ್ಯಾರ. 24 ಇಬ್ರು ಸೇರಿ ಅಂದ್ರೆ ಎಫಿಷಿಯನ್ಸಿ 4 + 3 7 ಆಕತಿ. ಅಂದ್ರೆ 24 ಅಪಾನ್ 7 ಆಕತಿ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ ಇಲ್ಲಿ ಒಂದು ಮೊತ್ತ 3 ವರ್ಷಕ್ಕೆ ಎಷ್ಟ್ ಆಕತ್ರಿ? 5 ಟೈಮ್ಸ್ ಆಕತಿ ಕಂಪೌಂಡ್ ಇಂಟ್ರೆಸ್ಟ್ನಾಗ. ಅಂದ್ ಒಂದ್ ಇತ್ತಂದ್ರ 5 ಆಕತ್ರಿ. ಎಷ್ಟ್ ವರ್ಷಕ್ಕ? 3 ವರ್ಷಕ್ಕ. ಅದ ಅಮೌಂಟ್ 125 ಪಟ್ಟ ಎಷ್ಟು ವರ್ಷ ಬೇಕಂತ ಕೊಟ್ಟಾರ. ಅಂದ್ರ ಇದು 5 ಕ್ಯೂಬ್ ಆಕತ್ರಿ. ಇಲ್ಲಿ 1 ಐತಿ ಅಂದ್ರ ಒಂದು 3 ಇಯರ್ಸ್ ಆಕತಿ. ಇದ 3 ಇತ್ತಂದ್ರ ಎರಡು ಮಲ್ಟಿಪ್ಲೈ ಮಾಡಿದ್ರ 9 ಆಕತಿ. ಅಂದ್ರ 9 ವರ್ಷ ಇಲ್ಲಿ 125 ಪಟ್ ಆಗಾಕ 3 ಎಷ್ಟ್ ಬೇಕ್ರಿ? 9 ವರ್ಷ ಬೇಕು. ಅಂದ್ರ ಆಪ್ಷನ್ ಬಿ ಇಲ್ಲಿ. ಅನಿಲ, ದೀಪಕ ಮತ್ತು ದಿನೇಶ್ ಮೂರು ಸೇರಿ ಒಂದ್ ಕೆಲಸನ 35 ದಿನದ ಕೊಟ್ರ. ಅನಿಲ ಪ್ಲಸ್ ದೀಪಕ ಪ್ಲಸ್ ದಿನೇಶ್ ಸೇರಿ ಕೆಲಸನ ಎಷ್ಟು ದಿನ ಮುಗಿಸ್ತಾರೆ? ಇಲ್ಲಿ 35 ದಿನದ ಕೊಟ್ರ. ಅನಿಲ್ ಮತ್ತು ದಿನೇಶ್ ಸೇರಿ, ಅನಿಲ ಪ್ಲಸ್ ದಿನೇಶ್ ಸೇರಿ ಎಷ್ಟು ದಿನದ ಮುಗಿಸ್ತಾರೆ? ಇಲ್ಲಿ 60 ದಿನದಾಗ ಮುಗಿಸ್ತಾರ ಅಂತ ಕೊಟ್ರ. ಟೋಟಲ್ LCM ಎಷ್ಟು ಆಕತ್ರಿ? ಇದು 420 ಆಕತಿ. 35 ಹನ್ನೆರಡ್ಲೆ 67 ಆಕತಿ. ಹಂಗಾರ ದೀಪಕ್ ಒಬ್ಬನ ಎಷ್ಟು ದಿನದಾಗ ಕೊಟ್ಟಾರ ಅಂತ ಕೇಳ್ಯಾರ. ಇಲ್ಲಿ ನೋಡ್ರಿ, ಇಲ್ಲಿ 3 ಮಂದಿದ ಐತಿ 12 ಟೋಟಲ್. ಇಲ್ಲಿ ಅನಿಲ ಮತ್ತು ದಿನೇಶ್ ಇಂದ 7 ಐತಿ. ಅಂದ್ರ ದೀಪಕ್ ಒಬ್ಬನ ಉಳಿತಾನ ಇದ್ರಾಗ. 12 ಮೈನಸ್ 7 ಮಾಡಿದ್ರೆ ಎಷ್ಟ್ ಆಕತ್ರಿ? ಇಲ್ಲಿ ದೀಪಕ್ ಅಂದ್ 5 ಬರ್ತೈತಿ. ನೋಡ್ರಿ ಎಷ್ಟು ಅವ್ನ ಟೈಮ್ ಎಷ್ಟ್ ಆಗತ್ರಿ? ಇಲ್ಲಿ ಟೋಟಲ್ ವರ್ಕ್ 420 ಐತಿ, ಅವ್ನ ಎಫಿಷಿಯನ್ಸಿ 5 ಆಕತಿ. ಐದ್ ಎಂಟ್ಲೆ ಐದ್ ನಾಲ್ಕು 24, 84 ದಿವಸದಾಗ ಕೆಲಸ ಮುಗ್ತಾನ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್. ಅದಕ್ಕೆ ಡಯಾಗೋನಲ್ ವ್ಯಾಲ್ಯೂ ಕೊಟ್ಟರ 10 √2 ಅಂತಂದು ಡಯಾಗೋನಲ್ ಫಾರ್ಮುಲಾ ಇಲ್ಲಿ ಎ √2 ಇರ್ತೈತಿ. ಇಲ್ಲಿ ಡಯಾಗೋನಲ್ ವ್ಯಾಲ್ಯೂ 10 √2 ಕೊಟ್ಟರ ಅಂದ್ರ is equal to A √2, √2 √2 cancel ಆಕತಿ. ಎ is equal to 10 centimetre ಬರ್ತೈತಿ. ನಮಗ ಏರಿಯಾ ಕೇಳ್ಯಾರ. ಏರಿಯಾ ಫಾರ್ಮುಲಾ ಏನಿರ್ತದೆ? ಇದು ಎ ಸ್ಕ್ವೇರ್ ಇರ್ತೈತಿ. 10 ಇಂಟು 10 ಮಾಡಿದ್ರೆ 100 ಸೆಂಟಿಮೀಟರ್ ಸ್ಕ್ವೇರ್ ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ ಒಂದು ಮೊತ್ತ ಸರಳ ಬಡ್ಡಿಲಿ 5 ವರ್ಷಗಳಲ್ಲಿ 10,650 ಆಕೈತಿ ಅಂತ ಕೊಟ್ರ. ಅಂದ್ರ ಪ್ರಿನ್ಸಿಪಲ್ ಪ್ಲಸ್ 5 ವರ್ಷದ ಸರಳ ಬಡ್ಡಿ ಕೂಡಿಸಿದ್ರ ಮೊತ್ತ ಆಕತಿ. ಅಂದ್ರ 10,650 ಆಕತಿ. ಮತ್ತ ಪ್ರಿನ್ಸಿಪಲ್ ಪ್ಲಸ್ 6 ವರ್ಷದ ಬಡ್ಡಿ ಸೇರ್ಸಿದ್ರ ಮತ್ತೆ ಎಷ್ಟ್ ಆಕತ್ರಿ? ಇಲ್ಲಿ 11,076 ಆಕತಿ. ನೋಡ್ರಿ ಇಲ್ಲಿ ಮೈನಸ್ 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 ಮಾಡೋಣ್ರಿ. ಇದು ಪ್ರಿನ್ಸಿಪಲ್ ಪ್ರಿನ್ಸಿಪಲ್ ಕ್ಯಾನ್ಸಲ್ ಆಕತಿ. ಇಲ್ಲಿ ಮೈನಸ್ SI ಆಕತಿ. ಇಲ್ಲಿ 11,076ರಾಗ 10,650 ಕಳೆದ್ರೆ ಎಷ್ಟ್ ಆಕತ್ರಿ? ಇಲ್ಲಿ ಎಷ್ಟು ಬರ್ತರಿ ಇಲ್ಲಿ? 426. SI value ಎಷ್ಟು ಬರ್ತರಿ ಇಲ್ಲಿ? 426 ಬರ್ತೈತಿ. ಅಂದ್ರೆ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗೈತಿ. SI value 426 ಆಕತಿ. ಈ ಒಂದು ವ್ಯಾಲ್ಯೂನ ಈ ಇದ್ರಾಗ ಹಾಕ್ರಿ, ಈ ವ್ಯಾಲ್ಯೂ ಇದ್ರೊಳಗೆ ಹಾಕ್ರಿ. ನಾವು ಒಂದನೇದ್ರೊಳಗೆ ಹಾಕಂತೇನೆ ರೀ. P into 5 into 426 is equal to 10,650 ಆಕತಿ. P plus 2,130 ಆಕತಿ is equal to 10,650 ಆಕತಿ. ಪ್ರಿನ್ಸಿಪಲ್ is equal to 10,650 minus 2,130 ಮಾಡಿದ್ರೆ 8,520 ಪ್ರಿನ್ಸಿಪಲ್ ಬರ್ತೈತಿ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ, ಇಲ್ಲಿ ಒಂದು ವಸ್ತುವಿನ ಖರೀದಿ ಬೆಲೆ 220 ಅಂತ ಕೊಟ್ಟಾರ. ಕಾಸ್ಟ್ ಪ್ರೈಸ್ ಎಷ್ಟು ಐತ್ರಿ ಇಲ್ಲಿ? 220 ಐತಿ. ಲಾಭ 20% ಇದ್ರ ಅಂದ್ರೆ ಇದ್ರಾಗ ಲಾಭ 20% ಆಕತಿ. ಅಂದ್ರೆ 20% ವ್ಯಾಲ್ಯೂ ಎಷ್ಟಾಗತ್ರಿ ಇಲ್ಲಿ? 1/5 ಆಕತಿ. ಅಂದ್ರೆ ಒಂದು ಲಾಭ ಅಂತಂದ್ರೆ ಸೆಲ್ಲಿಂಗ್ ಪ್ರೈಸ್ 6 ಆಕತಿ, ಕಾಸ್ಟ್ ಪ್ರೈಸ್ 5 ಆಕತಿ. ಇಲ್ಲಿ ಕಾಸ್ಟ್ ಪ್ರೈಸ್ ಎಷ್ಟು ಕೊಟ್ಟಾರ ಇಲ್ಲಿ? 220 ಕೊಟ್ಟಾರ. ಇದು ಸೆಲ್ಲಿಂಗ್ ಪ್ರೈಸ್ ರೇಷಿಯೋ 6 ಬಂದೈತ್ರಿ ಇಲ್ಲಿ. ಇದು 5 ನಾಲ್ಕಲೆ 20, 5 ನಾಲ್ಕಲೆ 20 ಅಂದ್ರೆ 6 ಇಂಟು 44 ಮಾಡಿದ್ರೆ ಎಷ್ಟು ಬರ್ತರಿ? 264 ರೂಪಾಯಿ ಬರ್ತೈತಿ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಇಲ್ಲಿ 264 ಆಕತಿ. ಒಂದು ಕೊಠಡಿ ಉದ್ದ, ಅಗಲ ಮತ್ತು ಎತ್ತರ ಕೊಟ್ಟಾರ. ಆ ಕೊಠಡಿ ಒಳಗೆ ಇರಿಸುವ ಕಂಬದ ಉದ್ದ ಎಷ್ಟು ಅಂತ ಕೊಟ್ಟಾರ. ಅಂದ್ರೆ ನಾವು ಇದ್ರದ್ದು ಡೈಗ್ನಲ್ ತಗೋಬೇಕಂದ್ರೆ square root of L square B square plus H square is equal to L square ಅಂದ್ರೆ 21 ಸ್ಕ್ವೇರ್ ಪ್ಲಸ್ 12 ಸ್ಕ್ವೇರ್ ಪ್ಲಸ್ 16 ಸ್ಕ್ವೇರ್ ಮಾಡ್ಬೇಕು. 21ರ ವ್ಯಾಲ್ಯೂ ಸ್ಕ್ವೇರ್ ಎಷ್ಟಾಗತ್ತೆ? 441. 12 ಸ್ಕ್ವೇರ್ 144 ಪ್ಲಸ್ 16 ಸ್ಕ್ವೇರ್ 256 ಆಕತಿ. ಟೋಟಲ್ ವ್ಯಾಲ್ಯೂ ಎಷ್ಟಾಗತ್ತೆ ರೀ? ಸ್ಕ್ವೇರ್ ರೂಟ್ ಆಫ್ 841. ಅಂದ್ರೆ 841 29 ಸ್ಕ್ವೇರ್ ರೂಟ್ ಆಕತಿ. ಅಂದ್ರೆ ಎಷ್ಟು ಐತ್ರಿ? ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ. ಹಂಗ ನಮ್ಮ ಚಾನಲ್ subscribe ಇಲ್ಲ ಅಂದ್ರೆ subscribe ಮಾಡ್ಕೋರಿ.